ಬಂಧುಗಳೇ, ದೇಶ ಸುತ್ತು ಕೋಶ ಓದು ಎನ್ನುವಂತೆ ಹಲವಾರು ಪ್ರದೇಶಗಳಿಗೆ ಸುತ್ತುವ ಮೂಲಕ ಹೊಸ ಹೊಸ ಅನುಭವಗಳನ್ನ ಕಟ್ಟಿಕೊಂಡು ನಮ್ಮ ಜ್ಞಾನ ಕ್ಷಿತಿಜದ ಪರಿಧಿಯನ್ನ ವಿಸ್ತರಿಸಿಕೊಳ್ತೀವಿ, ಸ್ಫೂರ್ತಿಯನ್ನ ಪಡಿತೀವಿ, ಜೀವನೋತ್ಸಾಹವನ್ನ ಪಡಿತೀವಿ ಅಲ್ವಾ? ನಮಸ್ಕಾರ. ಇವತ್ತು ನಾನು ನನ್ನ ಸುತ್ತಾಟದ ಮೆಲುಕುಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಮತ್ತೆ ಸಿದ್ಧಳಾಗಿದ್ದೀನಿ. ಈ ಬಾರಿಯ ನನ್ನ ಸುತ್ತಾಟ ಮೈಸೂರು ಜಿಲ್ಲೆಯ ಬೈಲುಕೊಪ್ಪದ ಗೋಲ್ಡನ್ ಟೆಂಪಲ್ನ ಸುತ್ತ. ನನ್ನ ಸುತ್ತಾಟದ ಮೆಲುಕುಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಇಷ್ಟಪಡ್ತೀರಲ್ವಾ? ಹಾಗಾದ್ರೆ ಬನ್ನಿ ಬನ್ನಿ. ರಂಗನತಿಟ್ಟುವನ್ನ ನೋಡಿಕೊಂಡು ಮರುದಿನ ಬೆಳಗ್ಗೆ ಕೊಡಗಿನ ಕಡೆಗೆ ಪ್ರಯಾಣ ಬೆಳೆಸಿದೆವು. ಮೊದಲು ಕುಶಾಲನಗರದ ಬಳಿಯ ಬೈಲುಕುಪ್ಪೆಯ ಗೋಲ್ಡನ್ ಟೆಂಪಲ್ ಕಡೆಗೆ ನಮ್ಮನ್ನ ಕರೆದೊಯ್ದರು ಮಂಜಣ್ಣ. ಕುಶಾಲನಗರದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಬೈಲುಕುಪ್ಪೆಯಲ್ಲಿರುವ ಸ್ವರ್ಣ ದೇವಾಲಯ ನೋಡಲು ಹೊರಟ ನಮಗೆ ಮಂಜಣ್ಣ ಇಲ್ಲಿ ನೆಲೆಸಿರುವ ಟಿಬೇಟಿಯನ್ನರ ಕುರಿತಾಗಿ ಹೇಳುತ್ತಾ ಹೊರಟರು. ಸುಸಜ್ಜಿತವಾದ ಮನೆಗಳು ರಸ್ತೆಯ ಇಕ್ಕೆಲಗಳಲ್ಲಿ, ಪ್ರತಿ ಮನೆಯ ಆರ್ ಸಿ ಸಿ ತಾರಸಿಗಳ ಮೇಲೆ ಕಬ್ಬಿಣದ ಆಂಗ್ಲರ್ಗಳನ್ನ ನಿಲ್ಲಿಸಿ ಮೇಲೆ ಸಿಮೆಂಟ್ ಅಥವಾ ಪ್ಲಾಸ್ಟಿಕ್ ಶೀಟ್ಗಳ ಹೊದಿಕೆ, ಆ ಆವೃತ ಮೇಲ್ಛಾವಣಿಗಳಲ್ಲಿ ಒಣಹಾಕಿದ ಬಟ್ಟೆಗಳು, ಶೇಖರಿಸಿಟ್ಟ ಸೌದೆಗಳು. ಮಗಳು ಕೇಳಿಯೇ ಬಿಟ್ಟಳು, ಇಲ್ಲೇ ಎಲ್ಲಾರು ಮನಿ ಮ್ಯಾಲನ ಬಟ್ಟಿ ಒಣ ಹಾಕ್ತಾರಲ್ಲ. ಮಂಜಣ್ಣಗೆ ಮಗಳ ಪ್ರಶ್ನೆಗೆ ಉತ್ತರಿಸುವುದೆಂದರೆ ತುಂಬಾ ಖುಷಿ. ಮಳೆ ಈ ಕಡೆ ತುಂಬಾ ಅಲ್ವಾ ಪುಟ್ಟಿ, ಅದಕ್ಕೆ ಮೇಲೇನೆ ಹಾಕ್ತಾರೆ ಎಂದಾಗ ಬಯಲು ಸೀಮೆಯವಳಾದ ನನಗೆ ಈ ಬಟ್ಟೆ ಒಣಗಿಸುವ ಪರಿಯೂ ವಿಶೇಷ ಎನಿಸಿತು. ಶಿರಸಿಯ ಕಡೆಗಳಲ್ಲೆಲ್ಲ ನಾಡ ಹಂಚಿನ ಮನೆಗಳೇ ಹೆಚ್ಚು. ಅಲ್ಲಿಯೂ ಗೋಡೆಯ ಮೇಲೆ ಹಂಚಿನ ಮೇಲೆ ಸ್ವಲ್ಪ ಜಾಗ ಸಿಕ್ಕಲ್ಲೆಲ್ಲ ಹಸಿರಿನ ಸಸಿಗಳು, ಹಾವಾಸೆಗಳು ಅಲ್ಲಿನ ಮಳೆಯ ಕತೆಗಳನ್ನೇ ಹೇಳುತ್ತಿದ್ದವು. ನಮ್ಮ ಕಡೆಗಾದರೆ ಮಣ್ಣಿನ ಮಾಳಿಗೆಯ ಮನೆಗಳು, ಬಿಸಿಲಿಗೆ ಹೊಳೆವ ಸುಣ್ಣದ ಗೋಡೆಗಳು, ತಿಳಿಮಣ್ಣಿನ ಧೂಳು ಹೊತ್ತ ಕಿಟಕಿ ಬಾಗಿಲುಗಳು ಬಿಸಿಲಿನ ಕತೆಗಳನ್ನು ಹೇಳುವುದಿಲ್ಲವೇ? ಹಾಗೆ ಕಾರಿನಲ್ಲಿ ಕುಳಿತು ಅವರ ಮನೆಗಳ ಬೀದಿಗಳನ್ನ ನಾವು ನೋಡುತ್ತಿದ್ದರೆ ಮಂಜಣ್ಣ ಅವರೆಲ್ಲ ಟಿಬೆಟ್ನಿಂದ ಬಂದು ಎಷ್ಟು ಚೆನ್ನಾಗಿ ಜೀವನ ಕಟ್ಟಿಕೊಂಡಿದ್ದಾರೆ ಎಂಬುದನ್ನ ಹೇಳುತ್ತಿದ್ದರು. ಇವರೆಲ್ಲ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲೇ ಇಲ್ಲಿಗೆ ಬಂದಾಗ ಎಸ್ ನಿಜಲಿಂಗಪ್ಪ ಮುಖ್ಯಮಂತ್ರಿ ಇದ್ರಲ್ಲ ಸರ್, ಅವಾಗಲೇ ಇವರಿಗೆ ಮೂರ್ ಸಾವಿರದ ಐದ್ನೂರು ಎಕರೆ ಭೂಮಿ ಕೊಟ್ಟಿದ್ರಂತೆ. ಇತ್ತೀಚೆಗೆ ಮತ್ತೆ ಮೂರು ಸಾವಿರ ಎಕರೆ ಭೂಮಿ ಕೊಟ್ಟಿದ್ದಾರೆ. ಒಟ್ಟು ಈಗ ಇದು ಆರು ಸಾವಿರದ ಐದ್ನೂರು ಎಕರೆ ಇದೆ ಎಂದು ಮಂಜಣ್ಣ ಕರಾರುವಕ್ಕಾಗಿ ಹೇಳಿದಾಗ ನಾವು ಚಕಿತರಾದೆವು. ಒಟ್ಟಿನಲ್ಲಿ ಸಭ್ಯ ಮಂಜಣ್ಣ ನಮಗೆ ಒಳ್ಳೊಳ್ಳೆ ಮಾಹಿತಿ ನೀಡುತ್ತಾ ನಮ್ಮ ಸುತ್ತಾಟಕ್ಕೆ ಅರ್ಥ ತಂದಿದ್ದರು.
ಅವರು ಯಾಕೆ ಟಿಬೆಟ್ ಬಿಟ್ಟು ಭಾರತಕ್ಕೆ ಬಂದ್ರು ಎಂಬ ಮಗನ ವಿಷಯದೊಂದಿಗೆ ಚರ್ಚಿಸುವಾಗ ನಮ್ಮೊಳಗೆ ಒಂದು ಇತಿಹಾಸದ ವಿಷಯದ ಚರ್ಚೆಯೇ ಪ್ರಾರಂಭವಾಗಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತ ಸ್ವತಂತ್ರವಾದಾಗ ಟಿಬೆಟ್ನಲ್ಲಿದ್ದ ಬ್ರಿಟಿಷ್ ಕಚೇರಿ ಭಾರತದ ಕಚೇರಿಯಾಗಿ ಮಾರ್ಪಟ್ಟಿತು. ಅಂದಿನಿಂದ ಬ್ರಿಟನ್ನಿನ ಸ್ಥಾನದಲ್ಲಿ ಭಾರತ ಟಿಬೆಟ್ಟಿನೊಡನೆ ವ್ಯವಹಾರಗಳನ್ನು ಮುಂದುವರಿಸಿತು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಚೀನಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಸ್ಥಾಪಿತವಾಯಿತು. ಇದು ಟಿಬೆಟನ್ನು ಚೀನಾದೊಡನೆ ವಿಲೀನಗೊಳಿಸುವ ಸಂಚು ಹೂಡಿತು. ಇದರ ಪರಿಣಾಮವಾಗಿ ಹಲವರು ದಂಗೆ ಎದ್ದರು. ಚೀನಿ ಸರ್ಕಾರ ಆ ದಂಗೆಯನ್ನು ಅಡಗಿಸಬೇಕೆಂದು ದಲೈಲಾಮಾಗೆ ಆದೇಶ ನೀಡಿತಾದರೂ ದಲೈಲಾಮಾ ಅದಕ್ಕೆ ಒಪ್ಪಲಿಲ್ಲ. ಚೀನಿ ಸರ್ಕಾರ ದಲೈಲಾಮಾನ ನಿವಾಸವನ್ನು, ದ್ರೆಪುಂಗ್ ಮತ್ತು ಸೆರಾ ಸಂಘಗಳನ್ನು ಮುತ್ತಿ ಹಾನಿ ಉಂಟು ಮಾಡಿತು. ದಲೈಲಾಮಾ ತನ್ನ ಪರಿವಾರದೊಂದಿಗೂ ಮೂವರು ಸಂಪುಟ ದರ್ಜೆಯ ಮಂತ್ರಿಗಳು ಮತ್ತು ಇತರ ಉನ್ನತ ಅಧಿಕಾರಿಗಳೊಂದಿಗೂ ಭಾರತಕ್ಕೆ ಓಡಿಬಂದರು. ಟಿಬೆಟ್ಟು ಚೀನಿ ಸಮಾಜವಾದಿ ಗಣರಾಜ್ಯದ ಸ್ವಯಂ ಆಡಳಿತ ಪ್ರದೇಶವಾಯಿತು. ಭಾರತದಲ್ಲಿ ಇಂದಿಗೂ ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ಟಿಬೆಟ್ ನಿರಾಶ್ರಿತರು ಇದ್ದಾರೆ. ಅದರಲ್ಲಿ ಬಹುಪಾಲು ಜನ ಇರುವುದು ಕರ್ನಾಟಕದಲ್ಲೇ. ಹಿಮಾಚಲ ಪ್ರದೇಶದ ಧರ್ಮಶಾಲಾ, ಮೆಕ್ಲಾಡ್ ಗಂಜ್ನಲ್ಲಿ ಟಿಬೆಟ್ ನಿರಾಶ್ರಿತರ ಸರ್ಕಾರವೇ ಇವರೆಲ್ಲರ ಯೋಗಕ್ಷೇಮವನ್ನ ನೋಡಿಕೊಳ್ಳುವುದು. ಐದು ವರ್ಷಕ್ಕೊಮ್ಮೆ ಚುನಾವಣೆ ನಡೆದು ಅಧ್ಯಕ್ಷರನ್ನ ಆಯ್ಕೆ ಮಾಡುತ್ತಾರೆ. ಭಾರತದಲ್ಲಿರುವ ನಿರಾಶ್ರಿತ ಟಿಬೆಟಿಯನ್ನರಿಗೆ ತಮ್ಮದೇ ಆದ ಸರ್ಕಾರವಿದೆ, ತಮ್ಮದೇ ಆದ ಸಚಿವ ಸಂಪುಟವಿದೆ. ನವದೆಹಲಿ, Kathmandu, London, Geneva, Tokyo, Brussels, Moscow ಮುಂತಾದ ಕಡೆಗಳಲ್ಲಿ ರಾಜತಾಂತ್ರಿಕ ಕಚೇರಿಗಳನ್ನು ಹೊಂದಿರುವ ಟಿಬೆಟಿಯನ್ನರು ಸ್ವಾತಂತ್ರ್ಯಕ್ಕಾಗಿ ಅರವತ್ತೈದು ವರ್ಷಗಳಿಂದ ಬುದ್ಧನ ಅಹಿಂಸಾ ತತ್ವಗಳನ್ನು ಆಧರಿಸಿ ಕಾಯುತ್ತಿದ್ದಾರೆ. ಬುದ್ಧ, ಗಾಂಧಿ ಮತ್ತು ದಲೈಲಾಮಾರ ಅಹಿಂಸಾ ತತ್ವಗಳನ್ನು ಬಲವಾಗಿ ನಂಬಿರುವ ಟಿಬೆಟಿಯನ್ನರು ಭಾರತಕ್ಕೆ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭವಾಗಿ ತೊಂಬತ್ತು ವರ್ಷಗಳ ನಂತರ ಸ್ವಾತಂತ್ರ್ಯ ಸಿಕ್ಕಿದೆ. ತಮ್ಮ ಹೋರಾಟಕ್ಕಿನ್ನೂ ಅರವತ್ತೈದು ವರ್ಷ ತುಂಬುತ್ತಿದೆಯಷ್ಟೇ. ತಮಗೂ ಅಹಿಂಸಾ ಮಾರ್ಗದಲ್ಲೇ ಸ್ವಾತಂತ್ರ್ಯ ಸಿಗುತ್ತದೆ ಎಂದು ನಂಬಿಕೆ ಇಟ್ಟವರು. ನಮಗಂತೂ ಸ್ವಾತಂತ್ರ್ಯ ಹೋರಾಟದ ಹಸಿವಿನ ಕಿಚ್ಚಿನ ಅನುಭವವಿಲ್ಲ. ಆದರೆ ನಮ್ಮ ಜೊತೆಗಿದ್ದೇ ಇಂತಹ ಸ್ವಾತಂತ್ರ್ಯದ ನಿರೀಕ್ಷೆಯಲ್ಲಿ ದಿನವೂ ಪರಕೀಯತೆಯನ್ನ ಅನುಭವಿಸುತ್ತಿರುವ ಟಿಬೆಟಿಯನ್ನರ ಸಾಂಸ್ಕೃತಿಕ ಭೇಟಿಗೆ ಕುಟುಂಬ ಸಮೇತ ನಾವು ಹೊರಟಿದ್ದು ಹುಮ್ಮಸ್ಸು ತರುವಂತಿತ್ತು.
ನಾನೆಂದೂ ಬೌದ್ಧ ವಿಹಾರಗಳಿಗೆ ಭೇಟಿ ಕೊಟ್ಟವಳಲ್ಲ. ಅದು ಹೇಗಿರಬಹುದು ಎಂದು ಅಷ್ಟೇನೂ ಕಲ್ಪಿಸಿದವಳೂ ಅಲ್ಲ. ಆವರಣದಲ್ಲಿ ಕಾಲಿಡುತ್ತಿದ್ದಂತೆ ದಟ್ಟ ಕೆಂಪು ಮತ್ತು ಹಳದಿ ಬಣ್ಣಗಳ ವಸ್ತ್ರ ತೊಟ್ಟ ಎಷ್ಟೋ ಜನ ಬೌದ್ಧ ವಿದ್ಯಾರ್ಥಿಗಳು, ಸನ್ಯಾಸಿಗಳು ಓಡಾಡುತ್ತಿರುವುದು ಕಣ್ಣಿಗೆ ಬಿತ್ತು. ಸಾಮಾನ್ಯವಾಗಿ ಚಿತ್ರಗಳಲ್ಲಿ ನೋಡಿದಂತಹ ಬೌದ್ಧ ವಿಹಾರಗಳ ಕಟ್ಟಡಗಳು ಗೋಚರಿಸತೊಡಗಿದವು. ನಂತರ ನಾಮ್ಡ್ರೋಲಿಂಗ್ ಬೌದ್ಧ ದೇವಾಲಯದ ನಾಲ್ಕು ಅಂತಸ್ತಿನ ಗೋಪುರ, ಭವ್ಯವಾದ ಭಾವಚಿತ್ರ ಆಕರ್ಷಿಸಿದವು. ದೇವಾಲಯವನ್ನ ಪ್ರವೇಶಿಸಬೇಕು ಎಂದು ಸಮೀಪಿಸಿದಂತೆಲ್ಲ ಬೌದ್ಧ ಸನ್ಯಾಸಿಗಳ ಸಂಖ್ಯೆ ಹೆಚ್ಚುತ್ತಲೇ ಹೋಯಿತು. ಅದರಲ್ಲಿ ಹದಿನಾಲ್ಕರಿಂದ ಹದಿನೈದು ವಯಸ್ಸಿನ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿತ್ತು. ಹೆಚ್ಚಿನ ನಿರೀಕ್ಷೆಗಳನ್ನೇನೂ ಇಟ್ಟುಕೊಂಡು ಬಂದಿರದ ನನಗೆ ಒಂದು ಕ್ಷಣ ನಾ ಟಿಬೆಟ್ಟಿನಲ್ಲಿ ನಡೆದಾಡುತ್ತಿದ್ದೇನೋ ಎನ್ನಿಸಿದ್ದು ಸುಳ್ಳಲ್ಲ. ದೇವಾಲಯದ ಶುಭ್ರವಾದ ಆವರಣ, ಉದ್ಯಾನ ಮನಸ್ಸಿಗೆ ಮುದ ನೀಡಿದರೆ ಗೋಡೆಯ ಚಿತ್ರಗಳು, ಬಣ್ಣಗಳು ಬೆರಗುಗೊಳಿಸಿದವು. ಇನ್ನು ದೇವಾಲಯದ ಒಳಗೆ ಕಾಲಿಡುತ್ತಿದ್ದಂತೆ ನಾನು ಹೊಸದೊಂದು ಲೋಕಕ್ಕೆ ಕಾಲಿಟ್ಟ ಅನುಭವ. ಫಳಫಳ ಹೊಳೆವ ಬಂಗಾರದ ಮೂರು ಭವ್ಯವಾದ ಮೂರ್ತಿಗಳು ವಿಶಾಲವಾದ ಪ್ರಾಂಗಣದಲ್ಲಿ. ಮೂರ್ತಿಗಳ ಎದುರು ನಾಲ್ಕೈದು ಸಾಲುಗಳಲ್ಲಿ ಎದುರು ಬದುರು ಕುಳಿತು ತಮ್ಮದೇ ಭಾಷೆಯಲ್ಲಿ ಮಂತ್ರ ಪಠಿಸುತ್ತಿರುವ ಸಾವಿರಕ್ಕೂ ಹೆಚ್ಚು ಬೌದ್ಧ ವಿದ್ಯಾರ್ಥಿಗಳು ಒಂದೇ ತೆರನಾದ ಕಡುಗೆಂಪು ಮತ್ತು ಹಳದಿ ವಸ್ತ್ರಗಳೊಂದಿಗೆ. ಗೋಡೆಗಳ ಮೇಲೆ ರಂಗುರಂಗಿನ ಅತ್ಯಾಕರ್ಷಕವಾದ ಚಿತ್ರಗಳು. ಆ ಪ್ರಾಂಗಣದ ವಿಶಾಲತೆ ನಯನ ಮನೋಹರವಾಗಿದ್ದು ಮಂತ್ರಘೋಷ ಕರ್ಣಾನಂದ ನೀಡಿದವು. ಇದು ನನ್ನ ನಿರೀಕ್ಷೆಯನ್ನ ಮೀರಿದ ಅನುಭವವಾಗಿತ್ತು. ವಿಶಾಲ ಹಜಾರದಲ್ಲಿ ಚಿನ್ನಲೇಪಿತ ತಾಮ್ರದ ಮೂರು ಬೃಹತ್ ಮೂರ್ತಿಗಳು. ಮಧ್ಯದಲ್ಲಿ ಪೀಠದಿಂದಲೇ ಅರವತ್ತು ಅಡಿ ಎತ್ತರದ ಬುದ್ಧನ ಮೂರ್ತಿ, ಅಕ್ಕಪಕ್ಕದಲ್ಲಿ ಐವತ್ತೆಂಟು ಅಡಿ ಎತ್ತರದ ಗುರು ಪದ್ಮಸಂಭವ ಮತ್ತು ಬುದ್ಧ ಅಮಿತಾಯಸರ ಮೂರ್ತಿಗಳು ವೈಭವಯುತವಾಗಿವೆ. ಈ ಮೂರ್ತಿಗಳ ಒಳಗೆ ಧರ್ಮಗ್ರಂಥಗಳು, ಮಹಾತ್ಮರ ಭಗ್ನಾವಶೇಷಗಳು, ಜೇಡಿಮಣ್ಣಿನ ಸ್ತೂಪಗಳು, ಎರಕದ ಅಚ್ಚುಗಳು ಮತ್ತು ಸಣ್ಣ ಮೂರ್ತಿಗಳಿವೆಯಂತೆ. ಇವು ಭಗವಾನ್ ಬುದ್ಧನ ದೇಹನುಡಿ ಮತ್ತು ಮನಸ್ಸಿನ ಸಂಕೇತಗಳಾಗಿವೆಯಂತೆ. ಇವುಗಳನ್ನು ಪೂಜಿಸಿದ್ದಲ್ಲಿ ಮನಸ್ಸಿನಲ್ಲಿ ನಂಬಿಕೆ, ಶಾಂತಿ, ವಿವೇಕ, ಪ್ರೀತಿ, ದಯೆ ಮತ್ತು ಅನುಕಂಪಗಳು ಮೂಡಿ ನಮ್ಮ ಕಲ್ಮಶ ಮನಸ್ಸು ಶುದ್ಧಗೊಳ್ಳುತ್ತದೆ ಎಂಬ ನಂಬಿಕೆ ಇದೆಯಂತೆ. ಅಬ್ಬಾ, ಎಷ್ಟೊಂದು ವಿಭಿನ್ನ ಧಾರ್ಮಿಕ ಸಂಸ್ಕೃತಿಗಳು, ನಂಬಿಕೆಗಳು ಎಲ್ಲವೂ ಮನುಷ್ಯನ ಮನಸ್ಸನ್ನ ನಿಗ್ರಹಿಸಿ ಪಳಗಿಸಿ ಅದು ವಿಕೃತಿಯತ್ತ ಕ್ರೌರ್ಯದ ಸುತ್ತ ಸುಳಿಯದೆ ಮಾನವೀಯತೆಯನ್ನ ಅಪ್ಪಿ ಮೆರೆಸುವಂತೆ ಮಾಡುವ ಧ್ಯೇಯ ಹೊಂದಿರುವಂತಹವೇ. ಅದಕ್ಕಾಗಿಯೇ ಅಲ್ಲವೇ ಬಸವಣ್ಣನವರು ಹೇಳಿದ್ದು, ದಯವೇ ಧರ್ಮದ ಮೂಲವಯ್ಯ.
ಆ ಎತ್ತರದ ಪೀಠದ ಮೇಲೆ ಆಸೀನವಾದ ಭವ್ಯ ಮೂರ್ತಿಗಳ ಚಿನ್ನದ ನಗು, ವೈರಾಗ್ಯದ ವೈಭವ, ಬೌದ್ಧ ವಿದ್ಯಾರ್ಥಿಗಳ ಮಂತ್ರಗಳ ಜಪ ನಮ್ಮನ್ನು ಮಂತ್ರಮುಗ್ಧರನ್ನಾಗಿಸಿತು. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಇನ್ನೊಂದು ವರ್ಷದಲ್ಲಿ ತಮ್ಮ ತಾಯ್ನೆಲಕ್ಕೆ ಮರಳುತ್ತೇವೆ ಎಂಬ ಭರವಸೆಯೊಂದಿಗೆ ತಮ್ಮದೆಲ್ಲವನ್ನ ಬಿಟ್ಟು ಉಟ್ಟ ಬಟ್ಟೆಯ ಮೇಲೆ ಭಾರತಕ್ಕೆ ಬಂದ ಟಿಬೆಟಿಯನ್ನರು ಭಾರತದ ನೆಲದಲ್ಲಿ ತಮ್ಮ ಆಸೆ ಕನಸುಗಳಿಗೆ ಕಾವು ಕೊಡುತ್ತಾ ತಮ್ಮ ಎರಡನೆಯ ಪೀಳಿಗೆಯಲ್ಲಿ ತಮ್ಮ ಸಂಸ್ಕೃತಿಯ ಅಚ್ಚೊತ್ತುತ್ತಿದ್ದಾರೆ. ಈಗ ಇಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಟಿಬೆಟಿಯನ್ನರು, ಸುಮಾರು ಏಳು ಸಾವಿರ ಬೌದ್ಧ ಸನ್ಯಾಸಿಗಳು ಮತ್ತು ವಿದ್ಯಾರ್ಥಿಗಳು ಬೈಲುಕೊಪ್ಪದ ನಿರಾಶ್ರಿತರ ಶಿಬಿರದಲ್ಲಿ ಜೀವನ ಕಟ್ಟಿಕೊಂಡಿದ್ದಾರೆ. ಇವರಲ್ಲಿ ಬಹಳಷ್ಟು ಜನ ತಮ್ಮ ದೇಶಕ್ಕೆ ಮರಳಬೇಕೆಂಬ ಹಂಬಲದಲ್ಲಿ ಭಾರತದ ಪೌರತ್ವವನ್ನು ಪಡೆದಿಲ್ಲವಂತೆ. ಬೇಗ ತಾಯ್ನೆಲಕ್ಕಾಗಿ ಅವರ ಅಹಿಂಸಾ ಹೋರಾಟ ಫಲ ಕೊಡಲಿ ಎಂದು ಬೇಡಿಕೊಳ್ಳುತ್ತಾ ಗೋಡೆಯ ಮೇಲಿನ ರಂಗು ರಂಗಾದ ಚಿತ್ರಗಳ ಕಡೆ ನಮ್ಮ ಚಿತ್ತ ಹರಿಸಿದರೆ ಚಂದದ ಚಿತ್ತಾರಗಳು ನಮ್ಮ ಚಿತ್ತ ಅಪಹರಣ ಮಾಡಿ ಮೋಡಿಯನ್ನೇ ಮಾಡಿದವು. ದೇವಾಲಯದ ಗೋಡೆಗಳಲ್ಲಿ ಪ್ರಧಾನ ಮೂರ್ತಿಗಳ ಇಕ್ಕೆಲಗಳಲ್ಲಿ ಜೋಗ್ಬನ್ರವರ ಬೋಧನೆಗಳನ್ನು ಆಚರಿಸಿ ಮಹಾಸಿದ್ಧಿ ಪಡೆದ ಗುರುಪದ್ಮ ಸಂಭವರ ಇಪ್ಪತ್ತೈದು ಶಿಷ್ಯಂದಿರನ್ನು, ಅಲ್ಲದೆ ಬೃಹತ್ ಮೂರ್ತಿಗಳ ಹಿಂದೆ ಕಾಣಿಕೆಯ ದೇವತೆಯನ್ನು ಕಾಣಬಹುದಾಗಿದೆ. ಮೂರನೆಯ ಅಂತಸ್ತಿನ ಎರಡೂ ಕಡೆ ಜೋಗ್ಚಿನ್ ಅವರ ಹನ್ನೆರಡು ಮಹಾಮಹಿಮ ಗುರುಗಳನ್ನ ಚಿತ್ರಗಳು ಪ್ರತಿನಿಧಿಸಿದರೆ, ಎರಡನೆಯ ಅಂತಸ್ತಿನ ಚಿತ್ರಗಳು ಪ್ಯಾಲ್ಯೂಲ್ ಸಂಪ್ರದಾಯದ ಸಿಂಹಾಧೀಶರನ್ನು, ಮಹಾಮಹಿಮ ವಿದ್ವಾಂಸರನ್ನು ಮತ್ತು ಶ್ರೇಷ್ಠ ಬೋಧಕರನ್ನು ಪ್ರತಿನಿಧಿಸುತ್ತವೆಯಂತೆ. ದೇವಾಲಯದ ಹೊರಭಾಗದಲ್ಲಿ ಎಂಟು ಸ್ತೂಪಗಳನ್ನು ಆಕರ್ಷಕವಾಗಿ ನಿರ್ಮಿಸಲಾಗಿದೆ. ಅವುಗಳು ಭಗವಾನ್ ಬುದ್ಧನ ಜನ್ಮಸ್ಥಳ ಲುಂಬಿನಿ, ಜ್ಞಾನೋದಯವಾದ ಸ್ಥಳ ಬುದ್ಧಗಯಾ, ನಾಲ್ಕು ಮಹತ್ತರ ಸತ್ಯಗಳನ್ನು ಬೋಧಿಸಿದ ಸ್ಥಳ ವಾರಣಾಸಿಯ ಧರ್ಮಚಕ್ರ ಸ್ತೂಪ, ಪವಾಡಗಳನ್ನು ಪ್ರದರ್ಶಿಸಿದ ಸ್ಥಳ ಶ್ರಾವಸ್ತಿಯ ಅದ್ಭುತ ಪವಾಡ ಸ್ತೂಪ, ಬುದ್ಧನು ಸ್ವರ್ಗದಲ್ಲಿರುವ ತಮ್ಮ ಮಾತೃಶ್ರೀಯವರಿಗೆ ಜ್ಞಾನ ಪ್ರದಾನ ಮಾಡಿ ಸ್ವರ್ಗದಿಂದ ಹಿಂತಿರುಗಿದ ಸ್ಥಳ ವೈಶಾಲಿ, ಬುದ್ಧನು ಸಂಘದಲ್ಲಿ ದೇವದತ್ತ ಮತ್ತು ಅವನ ಸಂಬಂಧಿಗಳು ಮಾಡಿದ ಎರಡು ಗುಂಪುಗಳ ನಡುವೆ ಸಂಧಾನ ನಡೆಸಿ ಒಂದುಗೂಡಿಸಿ ಮತ್ತೆ ಸಂಘ ಪರಿವಾರಕ್ಕೆ ಸೇರಿಸಿದ ಸ್ಥಳ ರಾಜಗೃಹದ ಮೈತ್ರಿ ಸ್ತೂಪ, ಬುದ್ಧನು ಭಕ್ತರ ಕೋರಿಕೆಯ ಮೇರೆಗೆ ತಮ್ಮ ಜೀವಾವಧಿಯನ್ನ ಮೂರು ತಿಂಗಳು ಮುಂದೂಡಿದ ಸ್ಥಳ ವೈಶಾಲಿಯ ವಿಜಯ ಸ್ತೂಪ, ಬುದ್ಧನು ನಿರ್ವಾಣ ಹೊಂದಿದ ಸ್ಥಳ ಕುಶಿನಗರದ ಪರಿನಿರ್ವಾಣ ಸ್ತೂಪ.
ಈ ಸ್ತೂಪಗಳೊಟ್ಟಿಗೆ ಬುದ್ಧನ ಜೀವನ ಚರಿತ್ರೆಯ ಪ್ರಮುಖ ಘಟ್ಟಗಳನ್ನು ಮಕ್ಕಳೊಂದಿಗೆ ಚರ್ಚಿಸುತ್ತಾ ಸಾಗುವಾಗ ಮಕ್ಕಳು ಶಾಲೆಯಲ್ಲಿ ತಾವು ಕಲಿತ ಇತಿಹಾಸದ ಪಾಠವನ್ನು, ಶಿಕ್ಷಕರನ್ನು ನೆನೆಸುತ್ತಾ ಸಂಭ್ರಮಿಸಿದರು. ಪ್ರವೇಶ ದ್ವಾರದಿಂದ ಆರಂಭವಾಗಿ ದೇವಾಲಯಕ್ಕೆ ಸುತ್ತುವರೆದುಕೊಂಡು ಸುಮಾರು ಸಾವಿರದ ಮುನ್ನೂರು ಪ್ರಾರ್ಥನಾ ಚಕ್ರಗಳಿದ್ದು, ಈ ಪ್ರಾರ್ಥನಾ ಚಕ್ರಗಳನ್ನು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡಿ ಅವುಗಳನ್ನು ಬಲಭಾಗದಿಂದ ತಿರುಗಿಸಿದರೆ ನಾವು ರೋಗ ರುಜಿನಗಳಿಂದ ಮುಕ್ತಗೊಂಡು ಜೀವನ ಪಾವನವಾಗುತ್ತದೆ ಎಂಬ ನಂಬಿಕೆ ಇದೆಯಂತೆ. ಬೌದ್ಧ ಜಪ ಓಂ ಮಣಿ ಪದ್ಮೇಹಂ ಎಂದು ಜಪಿಸುವುದರಿಂದ ಒಳ್ಳೆಯದಾಗುತ್ತದೆಯಂತೆ. ಈ ಸ್ವರ್ಣ ದೇಗುಲ ಟಿಬೆಟ್ ದೇಶದ ಸಂಪ್ರದಾಯಗಳಿಗೆ ತಕ್ಕಂತೆ ಪರಮಪೂಜ್ಯ ಪನೋರ್ ರಿನ್ಪೋಚೆಯವರಿಂದ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಆರಂಭಿಸಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರವರೆಗೆ ನಿರ್ಮಾಣಗೊಂಡಿದೆ. ನಾಲ್ಕು ವರ್ಷಗಳ ಸತತ ಪರಿಶ್ರಮದಿಂದ ಆಕರ್ಷಕವಾದ ವೈಶಿಷ್ಟ್ಯಪೂರ್ಣವಾದ ಈ ದೇವಾಲಯವನ್ನು ನಿರ್ಮಿಸುವಲ್ಲಿ ಪನೋರ್ ರಿನ್ಪೋಚೆಯವರ ಸಾಧನೆ ಶ್ಲಾಘನೀಯವಾಗಿದೆ. ಈ ದೇವಾಲಯದ ಆವರಣದಲ್ಲೇ ಮತ್ತಷ್ಟು ಆಕರ್ಷಕ ಬೌದ್ಧ ದೇವಾಲಯಗಳು ನೋಡಲು ಸಿಗುತ್ತವೆ. ಇಲ್ಲಿ ಬೌದ್ಧ ಸನ್ಯಾಸಿನಿಯರನ್ನು ಕಾಣಬಹುದಾಗಿದೆ. ಭಾರತ ಮೊದಲೇ ಸರ್ವಜನಾಂಗದ ಶಾಂತಿಯ ತೋಟ, ವಿವಿಧ ಸಂಸ್ಕೃತಿ, ಧರ್ಮ, ಭಾಷೆಗಳ ನೆಲೆವೀಡು. ಆದರೆ ಇದು ವಿದೇಶದ ನಿರಾಶ್ರಿತರಿಗೂ ಆಶ್ರಯ ನೀಡಿ ಅವರ ಸಂಸ್ಕೃತಿಯನ್ನು ತನ್ನ ಮಡಿಲಿನಲ್ಲಿ ಉಳಿಸಿ ಬೆಳೆಸುತ್ತಿರುವುದನ್ನು ಕಣ್ಣಾರೆ ಕಂಡು ಧನ್ಯವೆನಿಸಿತು. ಈ ಹಿಂದೆ ಧಾರವಾಡದಲ್ಲಿ ನಾ ಪಿ ಯು ಸಿ ಓದುವಾಗ ಟಿಬೆಟಿಯನ್ನರ ಬಳಿಯೇ ನಾ ಎಷ್ಟೋ ಸ್ವೆಟರ್ಗಳನ್ನು, ದುಪಟ್ಟಾಗಳನ್ನು, ಕ್ಯಾಪ್ಗಳನ್ನು ಖರೀದಿಸಿದ್ದೆ. ಆದರೆ ಆಗ ನಾ ಅವರ ಜೀವನದ ಬಗ್ಗೆ ಅಷ್ಟೇನೂ ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ನನಗೆ ಅವರು ಮಾರುವ ಕರಕುಶಲ ವಸ್ತುಗಳ ಬಗ್ಗೆ, ನೋಡಿದರೆ ಗುರುತಿಸಬಹುದಾದ ಅವರ ವಿಶೇಷ ಮುಖಚರ್ಯೆಯ ಬಗ್ಗೆ ನನಗೇನೋ ವಿಶೇಷ ಆಸಕ್ತಿ. ಜೊತೆಗೆ ಅವರು ಮಾರುವ ವಸ್ತುಗಳು ದುಬಾರಿಯಾಗುವುದಿಲ್ಲ ಎಂಬ ನಂಬಿಕೆ. ದೇವಾಲಯದ ಆವರಣದ ಹೊರ ಬಂದಾಗ ಆ ಟಿಬೆಟಿಯನ್ ಅಂಗಡಿಗಳ ಮಾರುಕಟ್ಟೆ ನನ್ನನ್ನು ದುಂಬಾಲು ಬಿದ್ದು ಮತ್ತೆ ಕರೆಯಿತು. ಅಂಗಡಿಕಾರರ ಆ ಚಿಕ್ಕ ಚಿಕ್ಕ ಟಿಬೆಟಿಯನ್ ಕಣ್ಣುಗಳು ನನಗೇನೋ ದೊಡ್ಡ ದೊಡ್ಡ ಕತೆಗಳನ್ನು ಹೇಳಲು ತಡಬಡಿಸುತ್ತಿದ್ದಂತೆ ಕಂಡವು. ನನ್ನನ್ನು ಆ ಟಿಬೆಟಿಯನ್ ಮಾರುಕಟ್ಟೆ ಪ್ರವೇಶಿಸಲು ತಡೆಯುವಂತೆ ಮಾಡುತ್ತಿದ್ದ ನನ್ನ ಪತಿಯ ಎಲ್ಲ ಪ್ರಯತ್ನಗಳು ಕೈಚೆಲ್ಲಿ ನನ್ನ ಮತ್ತು ಮಕ್ಕಳ ಕೈ ಮೇಲಾಯಿತು. ಸಾಮಾನ್ಯವಾಗಿ ವ್ಯವಸಾಯ ಮತ್ತು ಕರಕುಶಲ ವಸ್ತುಗಳ ಮಾರಾಟವನ್ನೇ ನಂಬಿ ಬದುಕುತ್ತಿರುವ ಟಿಬೆಟಿಯನ್ನರ ಮಳಿಗೆಗಳಲ್ಲಿ ವಸುದೈವ ಕುಟುಂಬಕಂ ಮಂತ್ರ ಜಪಿಸುತ್ತಾ ಸಖತ್ತಾಗೇ ಶಾಪಿಂಗ್ ಮಾಡಿ ಪತಿಯ ಜೇಬಿಗೆ ಶಾಕ್ ಮುಟ್ಟಿಸಿದ್ದಂತೂ ನಿಜ.